Hi, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಈ ಸೀರೆ ಮೇಲೆ ಬ್ಲೌಸು ರೆಡಿ ಆದಮೇಲೆ ಯಾವ ರೀತಿ ವರ್ಕ್ ಹಾಕಿದ್ದೀನಿ ತೋರಿಸ್ತಿದ್ದೀನಿ. ಆಮೇಲೆ ಅದನ್ನು ಯಾವ ರೀತಿ ಹಾಕೋದು ಅಂತ ನಾನು ಸಿಂಪಲಾಗಿ ನಿಮಗೆ ಹಾಕಿ ತೋ ತೋರಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಅದಕ್ಕೆ ಯಾರ್ಯಾರು ನಂದು ಹೊಸೊಬ್ಬರು ಈ ಚಾನಲ್ನ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಒತ್ತಿ. ಇದರಿಂದ ನಾನು ನಿಮಗೆ ಏನಾದರೂ ಹೊಸ ವಿಡಿಯೋ ಹಾಕಿದರೆ ಅದರ ನೋಟಿಫಿಕೇಷನ್ ಬರುತ್ತೆ. ನೀನು ನೀವು ಆವಾಗ ಯಾವಾಗ ಬೇಕಾದರೂ ಈ ವಿಡಿಯೋನ ನೋಡ್ಕೋಬೋದು. ಇದು ತುಂಬ ಯೂಸ್ಫುಲ್ ವಿಡಿಯೋ ಆಗಿದೆ. ಯಾಕಂದರೆ ಎಷ್ಟೋ ಸರ್ತಿ ನಮ್ಮ ಬ್ಲೌಸ್ಗಳ ಮೇಲೆ ನಾವು ಅರ್ಜೆಂಟಲ್ಲಿ ಹೊಲಿಸ್ಬಿಟ್ಟಿರ್ತೀವಿ, ಸ್ಟಿಚ್ ಮಾಡಿಸಿರ್ತೀವಿ, ಆವಾಗ ಅದ್ರ ಮೇಲೆ ವರ್ಕ್ ಹಾಕೋಕ್ಕಾಗಿರಲ್ಲ. ನೀವು ಆಮೇಲೆಯೂ ಈ ಥರ ಬ್ಲೌಸ್ ರೆಡಿ ಆದಮೇಲೆ ಯಾವ ರೀತಿ ಸಿಂಪಲಾಗಿ ವರ್ಕ್ ಹಾಕೋಬೋದು ಅಂತ ನಾನು ನಿಮ್ಮ ಜೋಡಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಅದಕ್ಕೆ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಇದು ನಿಮಗೂ ಯೂಸ್ ಆಗ್ಬೋದು, ತುಂಬ ಯೂಸ್ ಆಗುತ್ತೆ. ಯಾಕಂದರೆ ಎಷ್ಟೋ ಬ್ಲೌಸ್ಗೆ ನಾವು ಸ್ಟಿಚ್ಚೇ ಮಾಡಿಸೋದಿಲ್ಲ, ಅಂದರೆ ಇದು ವರ್ಕ್ನ ಹಾಕ್ಸೋದೇ ಇಲ್ಲ. ಬಟ್ ನಾವು ಈ ರೀತಿ ಸಿಂಪಲ್ಲಾಗಿ ವರ್ಕ್ ಮೇಲೆ ಬ್ಲೌಸ್ ಪ್ಲೇನ್ ಇರುತ್ತಲ್ಲ, ಅದ್ರ ಮೇಲೆ ಈ ರೀತಿ ವರ್ಕ್ ಮಾಡಿಕೊಂಡ್ರೆ ಎಷ್ಟು ನೀಟಾಗಿ ಚೆನ್ನಾಗಿ ಬರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾನೂ ಇದ್ದೀನಿ. ಆಮೇಲೆ ಇದನ್ನು ಯಾವ ರೀತಿ ಹಾಕೋದು ಅಂತ ನಾನು ಹಾಕಿ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಈ ಸೀರೆ ಬ್ಲ್ಯಾಕು, ಆಮೇಲೆ ಇದು ಬಾರ್ಡ್ರ್ ಪಿಂಕ್ ಇದೆ, ಆಮೇಲೆ ಪಲ್ಲುನೂ ಪಿಂಕ್ ಇದೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಮುಂಚೆನೇ ನಾನು ಈ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬಿಟ್ಟಿದ್ದೀನಿ. ಈ ರೀತಿ ಬ್ಯಾಕಲ್ಲಿ ನೋಡಿ ಈ ರೀತಿ ಹಾಕ್ಸಿದ್ದೀನಿ. ಇದೆಲ್ಲ ಫುಲ್ ಸ್ಟಿಚ್ ಆಗಿದೆ. ಆದಮೇಲೆ ನಾನು ಇದನ್ನೆಲ್ಲ ವರ್ಕ್ ಮಾಡ್ಕೊಂಡಿರೋದು ಮನೆಯಲ್ಲೇ. ಆಮೇಲೆ ಯಾಕಂದರೆ ನನಗೆ ಮುಂಚೆನೇ ಹಾಕ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಇರಲಿಲ್ಲ. ಮತ್ತು ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಂದ್ರೂ ಕೆಲವರು ಬೇಗ ಕೊಡೋದಿಲ್ಲ ನಮಗೆ ಬೇಕಾದಾಗ. ಆವಾಗ ನಾವೇನು ಮಾಡಬೇಕು ಅಂದರೆ ಮೊದಲೇ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬಿಡಿ, ಆಮೇಲೆ ತೊಗೊಂಬಂದು ನೀವು ಇದನ್ನು ಒಂದು ಹಾಫ್ ಆ್ಯನ್ ಅವರಲ್ಲಿ ಇದನ್ನು ಹಾಫ್ ಆ್ಯನ್ ಅವರ್ ಇಲ್ಲ ಒನ್ ಅವರಲ್ಲಿ ಈ ರೀತಿ ಮನೆಯಲ್ಲೇ ವರ್ಕ್ ಮಾಡ್ಕೊಂಬಿಡ್ಬೋದು. ನೋಡಿ, ನಾನು ಹತ್ತಿರದಿಂದ ತೋರಿಸ್ತೀನಿ. ಈ ರೀತಿ ಹ್ಯಾಂಡ್ ವರ್ಕ್ ಹಾಕ್ಕೊಂಡಿರೋದು ಇದು ಮನೇಲೆ ಕೈಯಿಂದ. ನಾನು ಅದನ್ನೇ ನಿಮಗೆ ಈ ರೀತಿ ಯಾವ ರೀತಿ ಹಾಕ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಸ್ಟಿಚ್ ಆದಮೇಲೆ ಹಾಕ್ಕೊಂಡ್ರೆ ಇದು ಈ ರೀತಿ ಹೊರಗಡೆ ಬರುತ್ತೆ. ನೀವು ಮುಂಚೆನೇ ಹಾಕ್ಕೊಂಡ್ರೆ ಇದು ಲೈನಿಂಗ್ ಒಳಗಡೆ ಹೊರಟೋಗ್ಬಿಡುತ್ತೆ. ಅದಕ್ಕೆ ಎಲ್ಲರೂ ಏನು ಮಾಡ್ತಾರೆ, ಮುಂಚೆ ಹಾಕೋತಾರೆ. ಬಟ್ ಟೈಮ್ ಇಲ್ಲ ನಮಗೆ, ಸ್ವಲ್ಪ ಸಿಂಪಲಾಗಿ ಏನಾದರೂ ವರ್ಕ್ ಬೇಕು ಅನ್ನೋರು ನೀವು ಈ ರೀತಿ ಮಾಡ್ಕೋಬೋದು. ಇದು ಸ್ಲೀವ್ಸ್ಗೆ ಈ ಥರ ಹಾಕ್ಕೊಂಡಿದ್ದೀನಿ. ಆಮೇಲೆ ಬ್ಯಾಕಲ್ಲೂ ಬ್ಯಾಕ್ ಸೈಡು ಸ್ವಲ್ಪ ಈ ರೀತಿ ಅಲ್ಲಲ್ಲೇ ಒಂದೊಂದು ಹಾಕ್ಕೊಂಡಿದ್ದೀನಿ. ನಾನು ಅದೇ ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ನಾನು ಇದೇ ಬ್ಲೌಸ್ ಮೇಲೆ ಇಲ್ಲಿ ಎಲ್ಲಾದರೂ ಒಂದು ಕಡೆ ನಿಮಗೆ ಯಾ ಇದನ್ನು ಯಾವ ರೀತಿ ಹಾಕ್ಕೊಂಡಿದ್ದೀನಿ ಅಂತ ಹಾಕಿ ತೋರಿಸ್ತೀನಿ. ಬನ್ನಿ, ಹಾಗಾದರೆ ಇದನ್ನು ಹೇಗೆ ಹಾಕೋದು ಅಂತ ತೋರಿಸ್ತೀನಿ.
ಇದನ್ನು ನೀವು ವರ್ಕ್ ಹಾಕ್ಕೋಬೇಕು ಅಂದರೆ ಸಿಂಪಲಾಗಿ ಈ ರೀತಿ ಕೈ ಹಿಡಿದು ಕೆಳಗಡೆ ಒಂದು ಕೈ ಹಾಕಿಬಿಟ್ಟು ಅದೇ ರೀತಿಯೂ ಹಾಕ್ಕೋಬೋದು. ಇಲ್ಲ ನಮಗೆ ಸ್ವಲ್ಪ ಗ್ರಿಪ್ ಬರಲಿ ಅಂದರೆ ನಾನು ಈ ರೀತಿ ರಿಂಗ್ ಯೂಸ್ ಮಾಡ್ಕೋತಾ ಇದ್ದೀನಿ, ಚಿಕ್ಕದು. ಇದಕ್ಕಿಂತ ಚಿಕ್ಕದು ಬರುತ್ತೆ, ದೊಡ್ಡದು ಬರುತ್ತೆ. ನಿಮಗೆ ಯಾವ ರೀತಿ ಕಂಫರ್ಟಾಗಿ ಬೇಕೋ, ಇಲ್ಲ ನೀವು ಒಟ್ಟಿಗೆ ಒಂದು ಮೂರ್ನಾಲ್ಕು ಕಡೆ ಹಾಕ್ಕೋಬೇಕು ಅಂದರೆ ಸ್ವಲ್ಪ ದೊಡ್ಡದು ತಗೊಳ್ಳಿ. ಇಲ್ಲ ನೀವು ಒಂದು ಎರಡು ಹಾಕ್ಕೋತೀವಿ ಅಷ್ಟೇ ಸಾಕು ಅಂದರೆ ಈ ರೀತಿ ಚಿಕ್ಕದು ರಿಂಗು ಸಾಕು. ನಾನು ನಿಮ್ಗೆ ತೋರ್ಸ್ ತೋರ್ಸೋಕ್ಕೋಸ್ಕರ ನಾನಿಲ್ಲಿ ಸುಮ್ಮನೆ ಎಲ್ಲೋ ಒಂದು ಕಡೆ ಹಾಕಿ ತೋರಿಸ್ತಾ ಇದ್ದೀನಿ. ಇದನ್ನು ಈ ರಿಂಗನ್ನ ಈ ರೀತಿ ನಾನು ಸ್ವಲ್ಪ ಕೈಲಿ ಹಿಡಿಯೋಕ್ಕೆ ಗ್ರಿಪ್ ಇರಲಿ ಅಂತ ನಾನು ಈ ರಿಂಗ್ ಈ ರಿಂಗ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ರಿಂಗ್ ಹಾಕೋದು ಎಲ್ರಿಗೂ ಗೊತ್ತಿರುತ್ತೆ. ಅಂದರೆ ಇದು ರಿಂಗ್ ಸ್ವಲ್ಪ ಬ್ಲೌಸ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ. ತುಂಬಾ ಎಳ್ಕೊಂಡು ಹಾಕೋಬೇಡಿ, ಯಾಕಂದರೆ ಈ ಸೈಡಲ್ಲೆಲ್ಲ ಬ್ಲೌಸು ಕೆಲವು ತುಂಬ ತೆಳ್ಳಗಿದ್ರೆ ಅದು ಡ್ಯಾಮೇಜ್ ಆಗುತ್ತೆ. ಅದಕ್ಕೆ ನೋಡಿಕೊಂಡು ತುಂಬ ಹಿಂಗೆ ಈ ಈ ರೀತಿ ಎಳ್ಕೋಬೇಡಿ. ನಿಮಗೆ ಎಷ್ಟು ಹಾಕೋಕ್ಕೆ ಕಂಫರ್ಟಾಗಿದ್ದರೆ ಸಾಕು. ಇದನ್ನು ಒಂದು ಸರ್ತಿ ಈ ರೀತಿ ಟೈಟ್ ಮಾಡ್ಕೋತೀನಿ. ಟೈಟ್ ಆದಮೇಲೆ ನಾನು ಇದಕ್ಕೆ ಏನೇನು ಬೇಕು ಮಟೀರಿಯಲ್ಸು ಅಂತ ತೋರಿಸ್ತೀನಿ. ಮೊದಲಿಗೆ ನಾನು ಈ ಸಿಲ್ಕ್ ಥ್ರೆಡ್ಡಲ್ಲಿ ನೀಡಲಲ್ಲಿ ಸಿಲ್ಕ್ ಥ್ರೆಡ್ ಹಾಕಿಟ್ಕೊಂಡಿದ್ದೀನಿ. ಆಮೇಲೆ ಈ ರೀತಿ ಸ್ವಲ್ಪ ಬೀಡ್ಸ್ ಇದೆ ನನ್ನ ಹತ್ರ. ಈ ರೀತಿ ಎರಡು ರಿಂಗು, ಅಂದರೆ ನಾನು ಒಂದೇ ಹಾಕಿ ತೋರಿಸ್ತಾ ಇದ್ದೀನಿ, ನಿಮ್ಗೆ ಸುಮ್ಮನೆ ಒಂದು ಸ್ವಲ್ಪ ಜಾಸ್ತಿ ಇರಲಿ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಸ್ಟೋನ್ದು ಬೀಡ್ಸ್ ಬರುತ್ತೆ. ಈ ರೀತಿ ಎರಡು ತೊಗೊಂಡಿದ್ದೀನಿ, ಒಂದೊಂದು ಸಾಕು ನನಗೆ, ಬಟ್ ಎರಡು ತೊಗೊಂಡಿದ್ದೀನಿ. ಆಮೇಲೆ ಬ್ಲ್ಯಾಕ್ ಕಲರ್ದು ಕರಿಮಣಿ ಬರುತ್ತಲ್ಲ, ಇಲ್ಲ ಬ್ಲ್ಯಾಕ್ ಬೀಡ್ಸ್ ಸಿಗುತ್ತೆ, ಇಲ್ಲ ಕರಿಮಣಿನೂ ಹಾಕ್ಕೋಬೋದು. ನಾನು ಇದಕ್ಕೆ ಬ್ಲ್ಯಾಕ್ ಕಲರ್ ಕರಿಮಣಿನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪಕ್ಕಿರೋದು ತೊಗೊಳ್ಳಿ. ಇದರಲ್ಲಿ ಎರಡು ಥರ ಮಿಕ್ಸ್ ಇರೋದ್ರಿಂದ ನಾನು ಸ್ವಲ್ಪ ತಗೊಂಡಿದ್ದೀನಿ. ಆಮೇಲೆ ಈ ಥರ ಒಂದು ಸ್ವಲ್ಪ ಗೋಲ್ಡ್ ಕಲರ್ದು ಜರ್ದೋಸಿ ತೊಗೊಂಡಿದ್ದೀನಿ. ಆಮೇಲೆ ಫ್ಯಾಬ್ರಿಕ್ ಗ್ಲೂ, ಆಮೇಲೆ ಕಟ್ಟರು. ಇಷ್ಟು ಸಾಕು. ಇದೆಲ್ಲ ಮಟೀರಿಯಲ್ಲು ನೀವು ಸಿಂಪಲಾಗಿ ವರ್ಕ್ ಹಾಕೋತಿದ್ರಿ, ಕುಚ್ಚು ಹಾಕೋತಿದ್ರಿ ಅಂದರೆ ಸಿಂಪಲಾಗಿ ಎಲ್ಲ ಮಟೀರಿಯಲ್ಲು ಮನೇಲಿ ಇದ್ದೇ ಇರುತ್ತೆ. ಯಾವುದೂ ತುಂಬ ದುಡ್ಡು ಹಾಕಿ ತರಬೇಕಂತೇನಿಲ್ಲ. ಇದನ್ನು ಒಂದು ನೀವು ಹತ್ತು ರೂಪಾಯಿ ಕೊಟ್ಟರೆ ಒಂದು ಐದು ಗ್ರಾಮ್ ಹತ್ತು ಗ್ರಾಮ್ ಬಂದೇ ಬರುತ್ತೆ. ಇದನ್ನು ಎಲ್ಲ ಹತ್ತತ್ತು ಇಪ್ಪತ್ತು ಇಪ್ಪತ್ತು ರೂಪಾಯಿಗೆ ಒಂದು ನೂರು ರೂಪಾಯಿದಲ್ಲಿ ನಿಮ್ಮದು ವರ್ಕ್ ಬ್ಲೌಸು ಮುಗಿದು ಹೋಗ್ಬಿಡುತ್ತೆ. ಅದಕ್ಕೆಲ್ಲ ಏನು ನೀವು ತಂದಿರೋ ಎಲ್ಲ ಮಟೀರಿಯಲ್ಲು ಯೂಸ್ ಆಗಲ್ಲ, ಅದು ಮತ್ತು ಬೇರೆ ಯಾವುದಕ್ಕಾದರೂ ಯೂಸ್ ಮಾಡ್ಕೋಬೋದು. ಇದಕ್ಕೆ ಒಂದು ಸ್ವಲ್ಪ ಮಟೀರಿಯಲ್ಲು ಯೂಸ್ ಆಗುತ್ತೆ. ನಾನೀಗ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಇದು ಸೀರೆ ಒಳಗಡೆ ಇದೆಯಲ್ಲ, ಈಗ ನಾನು ಇಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ. ಮೊದಲು ನಾನು ಈ ರೀತಿ ಮೇಲ್ ಚುಚ್ಕೋತಾ ಇದ್ದೀನಿ. ಸಾರಿ, ಸ್ವಲ್ಪ ಕೆಳಗಡೆಯಿಂದ ಈ ರೀತಿ ನೀಡಲ್ನ ಹಾಕ್ಕೊಂಬಿಡಿ. ಅದಕ್ಕೆ ಫಸ್ಟ್ ಈ ರಿಂಗ್ ಏನಿದೆಯಲ್ಲ ಇದನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ನೀವು ಇದನ್ನು ಗ್ಲೂ ಹಾಕ್ಕೊಂಡು ಅಂಟ್ಸ್ಕೋಬೋದು, ಬಟ್ ಗ್ಲೂ ಹಾಕ್ಕೊಂಡ್ರೆ ಯಾವಾಗ ಬಿಚ್ಕೊಳ್ಳುತ್ತೆ ಅಂತ ಗೊತ್ತಾಗಲ್ಲ. ಅದಕ್ಕೆ ಈ ರೀತಿ ಸ್ಟಿಚ್ ಮಾಡ್ಕೊಂಡ್ಬಿಟ್ರೆ ಅದು ಗಟ್ಟಿಯಾಗಿ ಉಳ್ಕೊಂಡ್ಬಿಡುತ್ತೆ. ಇದನ್ನು ನಾನು ನಾಲ್ಕು ಸೈಡಲ್ಲಿ ಸ್ವಲ್ಪ ಈ ರೀತಿ ಟೈಟ್ ಮಾಡ್ಕೊತೀನಿ ನೋಡಿ. ಇಲ್ಲ ಎರಡು ಕಡೆ ಮಾಡಿಕೊಂಡ್ರೂ ಸಾಕು, ಬಟ್ ಸ್ವಲ್ಪ ಗಟ್ಟಿ ಅಂದರೆ ಎಲ್ಲಿ ಬಿಚ್ಕೋಬಾರ್ದು ಅಂದರೆ ನೀವು ಈ ರೀತಿ ನಾಲ್ಕು ಕಡೆ ಮಾಡ್ಕೊಂಬಿಡಿ. ನಾನು ನಾಲ್ಕು ಕಡೆಯೂ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ನೋಡಿಕೊಂಡು ಮಧ್ಯದಲ್ಲಿ ಇದನ್ನು ಈ ರೀತಿ ಇದು ಮಾಡ್ಕೊಳ್ಳಿ. ನಾನು ಇದೇ ರೀತಿ ಎಷ್ಟೋ ಬ್ಲೌಸ್ಗೆ ನಾನು ಮನೆಯಲ್ಲೇ ಸ್ಟಿಚ್ ಆದಮೇಲೆ ಎಷ್ಟೋ ವರ್ಕನ್ನ ಮಾಡ್ಕೊಂಡಿದ್ದೀನಿ. ಇದನ್ನು ಕೆಲವ್ರಿಗೆ ಕೆಲವ್ರಿಗೆ ಜಾಸ್ತಿ ದುಡ್ಡು ಕೊಟ್ಟು ವರ್ಕ್ ಹಾಕ್ಕೊಳ್ಳೋಕ್ಕಾಗಲ್ಲ, ಆಮೇಲೆ ಇಷ್ಟ ಇರುತ್ತೆ ತುಂಬ ಬ್ಲೌಸ್ ಮೇಲೆ ವರ್ಕ್ ಮಾಡ್ಕೋಬೇಕು ಅಂತ, ಬಟ್ ದುಡ್ಡು ಕೊಟ್ಟು ಹೊರಗಡೆ ಹಾಕ್ಕೊಳ್ಳೋಕ್ಕಾಗಲ್ಲ. ಆವಾಗ ನೀವು ಈ ರೀತಿ ಟ್ರಿಕ್ನ ಯೂಸ್ ಮಾಡ್ಕೋಬೋದು. ನಾನು ಮತ್ತೆ ಇದರ ಅಪೋಸಿಟ್ಟು ನೀಡಲ್ನ ತಗೋತಾ ಇದ್ದೀನಿ. ಇದಕ್ಕೆ ಎರಡು ಎರಡು ಬ್ಲ್ಯಾಕ್ ಕಲರ್ ಬೀಡ್ಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡಿಕೊಂಡು ಇದು ಎರಡು ಎರಡು ಎಲ್ಲಿ ಎಂಡ್ ಆಗುತ್ತೋ ಅಲ್ಲಿ ಈ ರೀತಿ ಒಳಗೆ ಹಾಕ್ಕೋತೀನಿ ನೋಡಿ. ಈ ರೀತಿ ಹಾಕ್ಕೊಂಡಲ್ಲ. ಈಗ ಮತ್ತೆ ನಾನು ಥ್ರೆಡ್ಡನ್ನ ನೀವು ಇದು ಒಂದು ಫುಲ್ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದಾದರೆ ನೀವು ಇದನ್ನು ಕಂಪ್ಲೀಟ್ ಮಾಡಿಕೊಂಡೇ ಮುಂದೆ ಹೋಗಿ. ನಾನು ನಾಲ್ಕು ಕಡೆ ಬೀಡ್ಸ್ ಹಾಕ್ಕೊಂಡು ಆಮೇಲೆ ಮತ್ತೆ ಏನು ವರ್ಕ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ನಾನು ಮತ್ತೆ ಇದರ ಅಪೋಸಿಟ್ಟು ನೀಡಲ್ನ ಮೇಲೆ ತಗೊಂಡು ಮತ್ತೆ ಇಲ್ಲಿ ಎರಡು ಬ್ಲ್ಯಾಕ್ ಕಲರ್ ಬೀಡ್ಸ್ನ ಈ ರೀತಿ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ಕೆಲವು ಬೀಡ್ಸು ನೀಡಲಲ್ಲಿ ಹೋಗುತ್ತೆ, ಕೆಲವು ಹೋಗಲ್ಲ, ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ಇದು ಎಲ್ಲಿ ಎಂಡ್ ಆಗುತ್ತೋ ಅಲ್ಲಿ ಇದನ್ನು ಕೆಳಗಡೆ ತಗೋತಾ ಇದ್ದೀನಿ. ಮತ್ತು ಈ ಕಡೆ ಈ ಕಡೆ ರಿಂಗ್ ಲೆಫ್ಟ್ ಸೈಡಲ್ಲಿ ನಾನು ಮತ್ತೆ ಮೇಲೆ ತಗೋತಾ ಇದ್ದೀನಿ ನೀಡಲ್ನ. ಇಲ್ಲಿ ತಗೊಂಡು ಇಲ್ಲಿನೂ ಈ ಥರ ಬೀಡ್ಸ್ ಹಾಕೋತಾ ಇದ್ದೀನಿ. ಬೀಡ್ಸ್ ಹಾಕ್ಕೊಂಡು ಇದು ಎಲ್ಲಿ ಎಂಡ್ ಆಗುತ್ತೋ ಅಲ್ಲಿ ಈ ಥರ ಕೆಳಗಡೆ ಎಳ್ಕೊಂಡು ಇದನ್ನು ಮುಂದೆ ಮೊದಲು ಈ ಥರ ಫಿಕ್ಸ್ ಮಾಡ್ಕೋತೀನಿ. ಈಗ ಈ ಅಪೋಸಿಟ್ ಸೈಡಲ್ಲಿ ರೈಟ್ ಸೈಡಲ್ಲಿ ಮತ್ತೆ ತಗೊಂಡು ಮತ್ತೆ ಎರಡು ಬೀಡ್ಸ್ನ ಹಾಕೋತಾ ಇದ್ದೀನಿ.
ನಾ ಇದು ಒಂದೇ ಡಿಸೈನು ಅಂತಲ್ಲ, ನಾನು ಐಡಿಯಾ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಯಾವ ಥರ ಬೇಕೋ ಆ ಥರ ಇದನ್ನು ಡಿಸೈನ್ ಮಾಡ್ಕೋಬೋದು. ಇದು ನೀವು ಗೂಗಲಲ್ಲೆಲ್ಲ ಸರ್ಚ್ ಮಾಡಿದರೆ ಇಲ್ಲ ಪಿನ್ ಪಿಂಟ್ರೆಸ್ಟ್ ಬರುತ್ತಲ್ಲ, ಅದರಲ್ಲಿನೂ ಇದೆಲ್ಲ ಐಡಿಯಾಗಳು ಸಿಗುತ್ತೆ ನಿಮಗೆ. ಈ ರೀತಿ ಚಿಕ್ಕ ಚಿಕ್ಕದು ಹಾಕ್ಕೋಬೇಕು ಅಂದರೆ ನೀವು ಅದನ್ನು ನೋಡ್ಕೊಂಡ್ಬಿಟ್ಟು ಮಾಡ್ಕೋಬೋದು. ಇದೇನು ತುಂಬ ಖರ್ಚು ಆಗಲ್ಲ, ಆಮೇಲೆ ಟೈಮು ತೊಗೊಳ್ಳಲ್ಲ. ಈ ರೀತಿ ನೀವು ಒಂದು ಐದೈದು ಒಂದು ಎರಡೆರಡು ಮೂರು ಮೂರು ನಿಮಿಷಕ್ಕೊಂದೊಂದು ಈ ರೀತಿ ಹಾಕ್ಕೋಬೋದು. ನಾನು ಈಗ ಈ ನೀಡಲು ಫುಲ್ಲು ಬೀಡ್ಸಿಂದ ಕವರ್ ಮಾಡ್ಕೊಳಲ್ಲ. ಈಗ ಮತ್ತೆ ನಾನು ಇದು ಎಲ್ಲಿ ಸ್ಟಾರ್ಟ್ ಮಾಡಿದ್ನೋ ಅಲ್ಲಿಂದನೇ ತೊಗೋತೀನಿ. ಇಲ್ಲಾಂದರೆ ನೀವು ಅದೇ ಎಲ್ಲಿ ಎಂಡ್ ಆಗಿದೆಯಲ್ಲ ಅಲ್ಲಿಂದನೂ ಇದನ್ನು ತೊಗೋಬೋದು. ನೋಡಿ, ಈ ರೀತಿ ತೊಗೊಂಡಾದಮೇಲೆ ಇದಕ್ಕೆ ಈಗ ಜರ್ದೋಸಿ ಹಾಕ್ಕೋಬೇಕು. ಈ ಜರ್ದೋಸಿನ ನೋಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಇದಕ್ಕೆ ಈ ತ ಈ ರೀತಿ ಇಟ್ಕೊಂಡು ನೋಡ್ಕೊಳ್ಳಿ. ನೋಡಿಕೊಂಡು ಈ ರೀತಿ ಕಟ್ ಮಾಡ್ಕೊಂಬಿಡಿ. ಈ ರೀತಿ ಕಟ್ ಮಾಡಿಕೊಂಡು ನಿಮಗೆ ನಾಲ್ಕು ಬೇಕಲ್ವ, ಒಂದು ನಾಲ್ಕನ್ನ ನಾನು ಇದೇ ಸೇಮ್ ಸೈಜಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಜರ್ದೋಸಿ ಇದರಲ್ಲಿ ಈಗ ಎಲ್ಲ ಕಲರು ಸಿಗ್ತಾ ಇದೆ. ಆಮೇಲೆ ಗೋಲ್ಡ್ ಕಲರ್ ತೊಗೊಂಬಂದರೆ ಏನಾಗುತ್ತೆ ಅಂದರೆ ನೀವು ಯಾವುದಕ್ಕೆ ಬೇಕಾದ್ರೂ ಅದನ್ನು ಯೂಸ್ ಮಾಡ್ಕೋಬೋದು. ಕಲರ್ ಕಲರ್ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಕೆಲವು ಸರಿ ಅದು ಯೂಸ್ ಆಗಲ್ಲ, ತುಂಬ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಗೋಲ್ಡು ಇಲ್ಲ ಕಾಪರ್ ತಂದು ಇಟ್ಕೊಂಬಿಡಿ, ಆವಾಗ ಅದನ್ನು ನೀವು ಎಲ್ಲಿ ಬೇಕೋ ಅಲ್ಲಿ ಹಾಕ್ಕೋಬೋದು. ನೋಡಿ, ಇದು ಜರ್ದೋಸಿ ತುಂಬ ಚಿಕ್ಕದಿರೋದ್ರಿಂದ ಈ ನೀಡಲು ಇದರಲ್ಲಿ ಹೋಗ್ತಾ ಇಲ್ಲ. ನಾನು ಈ ಜರ್ದೋಸಿಗೆ ಅಂತ ಜೀರೋ ನಂಬರ್ ನೀಡಲ್ನ ಈಗ ಯೂಸ್ ಮಾಡ್ಕೋತೀನಿ. ನಾನು ಇದು ಜರ್ದೋಸಿ ಹೋಗಲಿಲ್ಲಲ್ಲ, ಅದಕ್ಕೆ ಬೇರೆ ನೀಡಲು ಅಂದರೆ ಈ ಥರ ಫುಲ್ ಚಿಕ್ಕದಿದೆ ನೋಡಿ, ಸ್ವಲ್ಪ ಇದು ಆಯ್ತು, ಬೆಂಡ್ ಆಯ್ತಿದು. ಈ ರೀತಿ ಕಾಟನ್ ಥ್ರೆಡ್ ತೊಗೊಂಡಿದ್ದೀನಿ, ಯಾಕಂದರೆ ಈ ನೀಡಲಲ್ಲಿ ಅದು ಜರಿ ಹೋಗೋದು ಸ್ವಲ್ಪ ಕಷ್ಟ. ಅದಕ್ಕೆ ನಾನು ಕಾಟನ್ ಥ್ರೆಡ್ ಹಾಕ್ಕೊಂಡು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ದಾರದಲ್ಲಿ ಜರ್ದೋಸಿನ ಸೇರಿಸ್ಕೊಂಬಿಡಿ. ನಿಧಾನಕ್ಕೆ ಎಳ್ಕೊಳ್ಳಿ, ಯಾಕಂದರೆ ಜರ್ದೋಸಿ ಎಳಿಬೇಕಾದ್ರೆ ಅದು ಸ್ವಲ್ಪ ಸ್ಪ್ರೆಡ್ ಆಗುತ್ತೆ, ಅದಕ್ಕೆ ನಿಧಾನಕ್ಕೆ ಅದನ್ನು ಸೇರಿಸ್ಕೊಳ್ಳಿ. ಈ ರೀತಿ ಹೊಳ್ಸ್ಕೊಂಬಿಟ್ಟು ನೀವು ಎಲ್ಲಿಂದ ಮೇಲ್ ದಾರ ತೊಗೊಂಡಿರ್ತೀರೋ ಅಲ್ಲೇ ಮತ್ತೆ ಇದನ್ನು ಇದನ್ನು ಎಂಡ್ ಮಾಡ್ಕೊಳ್ಳಿ. ಅಂದರೆ ಅದ್ರ ಒಳಗಡೆ ಅಲ್ಲಿ ಕೆಳಗಡೆ ಚುಚ್ಕೊಂಬಿಡಿ, ನಿಧಾನಕ್ಕೆ ಎಳ್ಕೊಳ್ಳಿ. ಆವಾಗ ಇದು ಈ ರೀತಿ ಫ್ಲವರ್ ಥರ ಆ ಬೀಡ್ಸ್ ಮಧ್ಯೆ ಬಂದುಬಿಡುತ್ತೆ. ಆಮೇಲೆ ಇದು ಈ ರೀತಿ ಎದ್ದು ನಿಂತ್ಕೊಳ್ಳುತ್ತಲ್ಲ, ಈ ಥರ ಆಗಬಾರ್ದು ಅಂದರೆ ನೀವು ಮತ್ತೆ ಕೆಳಗಿಂದ ಇಲ್ಲಿಂದ ಹಾಕ್ಕೊಂಡು ಒಂದು ರೀತಿ ಒಂದು ಸರ್ತಿ ಈ ರೀತಿ ಎಳ್ಕೊಂಬಿಡಿ. ನೋಡಿ, ಈ ರೀತಿ ಲಾಕ್ ಆಗಿಬಿಡುತ್ತೆ. ಆವಾಗ ಇದು ಎಲ್ಲಿ ಏಳೋ ಚಾನ್ಸಸ್ ಚಾನ್ಸಸ್ ಇರಲ್ಲ, ಅದು ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ನಾನು ಇದೇ ರೀತಿ ಫುಲ್ಲು ಎಲ್ಲ ಕಡೆಯೂ ಇದೇ ರೀತಿ ದಾರ ಮೇಲೆ ತಗೊಂಡು ನೀಡಲಲ್ಲಿ ಹೀಗೆ ಜರ್ದೋಸಿನ ಹಾಕ್ಕೊಂಡು ಈ ರೀತಿ ಕವರ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಅಲ್ಲೇ ಎಂಡ್ ಮಾಡ್ಕೋಬೇಕು. ಆವಾಗ ನಿಮ್ಗೆ ಎಲ್ಲಿ ಇದನ್ನು ಗ್ಯಾಪ್ ಬಿಟ್ಟಿದ್ದೀವಿ ಅಂತ ಅನಿಸಲ್ಲ, ಜರ್ದೋಸಿ ಫುಲ್ಲು ಕವರ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ಬಂತಲ್ಲ. ಮತ್ತು ಅದಕ್ಕೆ ಈ ಥರ ಮುಂದೆ ತಗೊಂಡು ಇದನ್ನು ಈ ರೀತಿ ಚುಚ್ಕೊಂಡು ಇದನ್ನು ಈ ರೀತಿ ಬಂದ್ ಮಾಡಿ ಕ್ಲೋಸ್ ಮಾಡ್ಕೋತೀನಿ. ಮತ್ತು ಅದೇ ರೀತಿ ಈ ಥರ್ಡ್ ಒನ್ನನ್ನು ನಾನು ಅದೇ ರೀತಿ ಮಾಡ್ಕೋತಾ ಇದ್ದೀನಿ. ಜರ್ದೋಸಿ ಸ್ವಲ್ಪ ತುಂಬ ಸಾಫ್ಟ್ ಇರೋದ್ರಿಂದ ನೀವು ಅದನ್ನು ಎಳಿಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಎಳ್ಕೊಳ್ಳಿ. ತುಂಬ ಎಳೆದ್ರೆ ಏನಾಗುತ್ತೆ, ಅದು ಒಂಥರ ಸ್ಪ್ರೆಡ್ ಆಗಿ ಅಗಲ ಆಗಿಬಿಡುತ್ತೆ. ಅಗಲ ಆಯಿತು ಅಂದರೆ ಅದು ಸ್ವಲ್ಪ ಗ್ಯಾಪ್ ಗ್ಯಾಪ್ ಅನಿಸುತ್ತೆ, ಈ ಥರ ಫುಲ್ಲು ಕ್ಲಿಯರಾಗಿ ಕಾಣಿಸಲ್ಲ. ಈ ರೀತಿ ಹಾಕ್ಕೊಂಡು ಮತ್ತೆ ಇಲ್ಲಿ ಕಟ್ ಮಾಡ್ಕೋಬೇಕಾದ್ರೆ ನೀವು ಒಂದೇ ಲೆವೆಲ್ ಮಾಡ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಬಂದುಬಿಡುತ್ತೆ. ನೀವು ಕಟ್ ಮಾಡ್ಕೋಬೇಕಾದ್ರೆ ಒಂದು ದೊಡ್ಡದು ಸಣ್ಣದು ಮಾಡಿಕೊಂಡ್ರೆ ಅದು ಸ್ವಲ್ಪ ಶೇಪಲ್ಲಿ ರೌಂಡ್ ಶೇಪ್ ಈ ಥರ ಬರಬೇಕಾದ್ರೆ ಚಿಕ್ಕದು ದೊಡ್ಡದು ಬರುತ್ತೆ. ಇದು ಲಾಸ್ಟ್ ಒನ್ನು. ನಾನು ಇದನ್ನು ನಿಮ್ಗೆ ತೋರಿಸ್ ತೋರಿಸ್ತಾ ಇದ್ದೀನಿ ಅಂಥೇಳಿ ಸ್ವಲ್ಪ ನಿಧಾನಕ್ಕೆ ಆಗ್ತಾಯಿದೆ, ಇಲ್ಲಾಂದರೆ ಇದನ್ನು ನೀವು ಬೇಗ ಬೇಗನೆ ಹಾಕ್ಕೋಬೋದು. ಈ ರೀತಿ ಹಾಕ್ಕೊಂಡು ಇದನ್ನು ಮತ್ತೆ ಲಾಸ್ಟ್ ಒನ್ನು ಈ ರೀತಿ ಲಾಕ್ ಮಾಡ್ಕೊತಿದ್ದೀನಿ. ನೋಡಿ ಇದು ಯಾವ ರೀತಿ ಬಂತು ಅಂತ. ಈಗ ಮಧ್ಯ ಸ್ಟೋನ್ನ ಯಾವ ರೀತಿ ಸ್ಟಿಕ್ ಮಾಡಬೇಕು ಅಂತ ತೋರಿಸ್ತೀನಿ. ಇದು ಈಗ ಎಂಡು ಈ ರೀತಿ ಬಂತಲ್ವ. ನೀವು ಆದಷ್ಟು ಜರಿಯಿಂದನೇ ಹಾಕ್ಕೊಳ್ಳೋಕೆ ಟ್ರೈ ಮಾಡಿ, ಯಾಕೆ ನೀಡಲಲ್ಲಿ ಜರಿ ಹೋಗುವಂಥ ನೀಡಲ್ ತಗೊಳ್ಳಿ, ಅಂದರೆ ಜರ್ದೋಸಿನೂ ಹೋಗಬೇಕು, ಆಮೇಲೆ ಆ ನೀಡಲಲ್ಲಿ ಥ್ರೆಡ್ಡು ಹೋಗಬೇಕು, ಆ ರೀತಿ ತಗೊಳ್ಳಿ. ನಾನು ಅದಕ್ಕೆ ಎಲ್ಲ ನೀಡಲ್ನು ಸಪ್ರೇಟಾಗಿಟ್ಟಿರ್ತೀನಿ, ಜರ್ದೋಸಿಗೆ ಬೇರೆ, ಆಮೇಲೆ ಕೆಲವು ಪರ್ಲ್ ಬೀಡ್ಸು ಅದೆಲ್ಲ ಹೋಗಲ್ಲಲ್ವ, ಅದಕ್ಕೆ ಎಲ್ಲ ಸಪ್ರೇಟಾಗಿ ಒಂದೊಂದು ಬೇರೆಯೇ ನಾನು ನೀಡಲು ಇಟ್ಟಿರ್ತೀನಿ. ನೀವು ನೋಡಿಕೊಂಡು ನೀಡಲ್ ಮಾತ್ರ ಒಂದು ಅಂದರೆ ಬೀಡ್ಸು ಹೋಗಬೇಕು, ಜರ್ದೋಸಿನೂ ಹೋಗಬೇಕು, ಥ್ರೆಡ್ಡು ಹೋಗಬೇಕು. ಆ ರೀತಿ ಒಂದೇ ನೀಡಲ್ನ ಯೂಸ್ ಮಾಡಿಕೊಂಡ್ರೆ ಈ ರೀತಿ ಎರಡೆರಡು ನೀಡಲ್ನ ಮಧ್ಯೆ ಚೇಂಜ್ ಮಾಡ್ಕೋ ಅವಶ್ಯಕತೆ ಬೀಳಲ್ಲ. ಆವಾಗ ನೀವು ಬೇಗ ಬೇಗ ಹಾಕ್ಕೋಬೋದು.
ನಾನು ಮುಂಚೆ ತೋರಿಸಿದ್ನಲ್ಲ ಇದು ಸ್ಟೋನು. ಈಗ ಈ ಸ್ಟೋನ್ನ ಈ ಫ್ಯಾಬ್ರಿಕ್ ಗ್ಲೂಯಿಂದ ಇಲ್ಲಿ ಸ್ವಲ್ಪ ಗ್ಲೂ ಹಾಕ್ಕೊಂಡು ಇದಕ್ಕೆ ಮಧ್ಯೆ ಸ್ವಲ್ಪ ಗ್ಲೂ ಹಾಕ್ಕೊಳ್ಳಿ ಈ ರಿಂಗ್ ಮೇಲೆ. ಆಮೇಲೆ ಈ ಥರ ಇದು ಸ್ಟೋನ್ ಇದೆಯಲ್ಲ, ಇದನ್ನು ಇದ್ರ ಮೇಲೆ ಈ ರೀತಿ ಫಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಇಷ್ಟೇ. ನೀವು ಒಂದೊಂದು ಈ ರೀತಿ ಎಲ್ಲಿ ಬೇಕೋ ಅಲ್ಲಲ್ಲಿ ಪ್ಯಾಚ್ ಥರ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿ ಹಾಕ್ಕೊಂಡು ವೇರ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ಇದು ಇದು ಸೇಮ್ ಬಂದಿದೆ. ಇದನ್ನು ಸ್ವಲ್ಪ ಡ್ರೈ ಆಗಕ್ಕೆ ಬಿಟ್ಬಿಡಿ. ಡ್ರೈ ಆದಮೇಲೆ ನಾನು ಇದನ್ನು ರಿಂಗ್ ತೆಗೆದು ನಿಮಗೆ ತೋರಿಸ್ತೀನಂತೆ. ನೋಡಿ, ಇದಕ್ಕೆ ಗ್ಲೂ ಹಾಕಿದ್ನಲ್ಲ, ಈಗ ಇದು ಡ್ರೈ ಆಗಿದೆ. ಡ್ರೈ ಆದಮೇಲೆ ಈ ರೀತಿ ರಿಂಗ್ನ ತಕ್ಕೊಂಬಿಡಿ. ನೀವು ಆವಾಗಲೇ ನಿಮ್ಗೆ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಈ ರೀತಿ ಮಾಡ್ಕೊಂಬಿಡಿ. ಇಲ್ಲ ನಮಗೆ ಒಂದೊಂದೇ ಹಾಕೋತೀನಿ ಅಂದರೆ ಈ ರೀತಿ ಮಾಡ್ಕೋಬೇಕು. ಬಟ್ ಬ್ಲೌಸ್ ರೆಡಿ ಆದಮೇಲೆ ರಿಂಗ್ ಹಾಕಿದ ಮೇಲೆ ಈ ರೀತಿ ಆಗುತ್ತೆ ಅಂಥೇಳಿ ಕೆಲವು ರಿಂಗ್ ಯೂಸ್ ಮಾಡಲ್ಲ. ನೀವು ಹೀಗೇ ಕೈಲಿ ಹಿಡ್ಕೊಂಡ್ಬಿಟ್ಟು ಇದನ್ನು ಈ ವರ್ಕ್ನ ಹಾಕ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಸೇಮ್ ಬಂತಲ್ವ. ನೋಡಿ, ನಾನು ಇದೇ ರೀತಿ ಇಲ್ಲೆಲ್ಲ ಹಾಕ್ಕೊಂಡಿರೋದು. ನಾನು ಇದೇ ಬ್ಲೌಸ್ ಮೇಲೆ ಯಾಕೆ ತೋ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದು ನಾನೇ ಹಾಕಿದ್ದು ಅಂತ ನಿಮ್ಗೆ ಗೊತ್ತಾಗಲಿ ಅಂತಲೇ ಈ ರೀತಿ ತೋರಿಸಿದ್ದೀನಿ. ನೋಡಿ, ಇದು ತುಂಬ ಪ್ಲೇನ್ ಬ್ಲೌಸ್ ಮೇಲೆ ಈ ರೀತಿ ಒಂದೊಂದು ಬುಟ್ಟ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ವಿಡಿಯೋ ನಿಮಗೆ ತುಂಬ ಇಶ್ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಕೆಲವು ರೆಡಿ ಬ್ಲೌಸ್ ಮೇಲೇ ಯಾವ ರೀತಿ ವರ್ಕ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching. Bye.